ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು ನ್ಯಾಮತಿ ಮತ್ತು ಸರ್ಕಾರಿ ಸಮುದಾಯ ಆರೋಗ್ಯ ಕೇಂದ್ರ ನ್ಯಾಮತಿ ಹಾಗೂ ಕಡ್ಲೆ IVF centre Davanagere ಇವರ ಸಂಯುಕ್ತ ಆಶ್ರಯದಲ್ಲಿ ಉಚಿತ ಬಂಜೆತನ ನಿವಾರಣಾ ಸಮಾಲೋಚನಾ ಶಿಬಿರವನ್ನ ಈ ದಿನ ಮೇಡಮ್ ಅವರ ಅಪ್ಪಣೆ ಮೇರೆಗೆ ಹಾಗೂ ಈ ಸಮುದಾಯ ಆರೋಗ್ಯ ಕೇಂದ್ರದ ಮುಖ್ಯ ವೈದ್ಯಾಧಿಕಾರಿಗಳಾದಂತಹ ಡಾಕ್ಟರ್ ಮೆಣಸಿನಕಾಯಿ ಅವರ ಒಪ್ಪಿಗೆ ಮೇರೆಗೆ ಈ ಕಾರ್ಯಕ್ರಮವನ್ನ ಇಲ್ಲಿನ ನ್ಯಾಮತಿ ತಾಲೂಕಿನ ಎಲ್ಲ ಮಹಿಳೆಯರಿಗೋಸ್ಕರ ಈ ಕಾರ್ಯಕ್ರಮ ಮಾಡಬೇಕಂತಂದೇಳಿ ಅಂದ್ಕೊಂಡಿದ್ದು, ಆ ಕಾರ್ಯಕ್ರಮದ ನಿಮಿತ್ತ ಇವತ್ತು ಒಂದು ಸಣ್ಣ ಉದ್ಘಾಟನೆ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೀವಿ. ಈ ಉದ್ಘಾಟನೆ ಕಾರ್ಯಕ್ರಮದ ಪ್ರಾರ್ಥನೆಯನ್ನ ಶ್ರೀಮತಿ ಸುಮಲತಾ, ಕನ್ನಡ ಸಾಹಿತ್ಯ ಪರಿಷತ್ತಿನ ಸದಸ್ಯರು ಅವಕಾಶ.
ಪ್ರಥಮ ಪ್ರಣಾಮ ಸ್ಮರಿಸುವೆ ನಿನ್ನಯ ದಿವ್ಯನಾಮ. ವಿಘ್ನೇಶ್ವರ ನಿನಗೆ ಪ್ರಥಮ ಪ್ರಣಾಮ.
ಅಮ್ಮ, ಸ್ವಲ್ಪ ಫ್ರೀ ಸುಮ್ಮನಿರ್ಬೇಕು.
ಸ್ಮರಿಸುವೆ ನಿನ್ನಯ ದಿವ್ಯನಾಮ.
ಡಾಕ್ಟರ್ ಬರ್ತಾರೆ ನಿಮ್ಮ ಹತ್ರ.
ವಿಘ್ನ ವಿನಾಶಕ ಬುದ್ಧಿ ಪ್ರದಾಯಕ, ವಿಘ್ನ ವಿನಾಶಕ ಬುದ್ಧಿ ಪ್ರದಾಯಕ, ವಿದ್ಯೆಯ ನೀಡೋ ಶ್ರೀ ವರದಾಯಕ, ವಿದ್ಯೆಯ ನೀಡೋ ಶ್ರೀ ವರದಾಯಕ, ವಿಘ್ನೇಶ್ವರ ನಿನಗೆ ಪ್ರಥಮ ಪ್ರಣಾಮ. ಸ್ಮರಿಸುವೆ ನಿನ್ನಯ ದಿವ್ಯನಾಮ.
ಎಲ್ಲ ಗಣ್ಯಾತಿಗಣ್ಯಗಳಿಗೆ ಧನ್ಯವಾದಗಳು. ಈಗ ನಮ್ಮ ನಿಮ್ಮನ್ನೆಲ್ಲ ಕುರಿತು ಸ್ವಾಗತವನ್ನು ಮಾಡಲಿದ್ದಾರೆ ಕಸಾಪ ಕನ್ನಡ ಸಾಹಿತ್ಯ ಪರಿಷತ್ನ ಕಾರ್ಯದರ್ಶಿಗಳಾದಂತಹ ಶ್ರೀಯುತ MS Jagadish ಅವರು.
ಈ ದಿವಸ ನಮ್ಮ ನ್ಯಾಮತಿಗೆ, ನ್ಯಾಮತಿ ಹಾಗೂ ಸುತ್ತಮುತ್ತಲಿನ ಎಲ್ಲ ಜನತೆಗೆ ಒಂದು ಸುವರ್ಣ ಅವಕಾಶ ಇದೆ.
ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
ಉಚಿತ ಬಂಜೆತನ ನಿವಾರಣಾ ಸಮಾಲೋಚನಾ ಶಿಬಿರ.
ಹೂ ಕೊಡಿ.
ಈ ಒಂದು ಶಿಬಿರವನ್ನ ಮಲೆಬೆನ್ನೂರು ಲಯನ್ಸ್ ಕ್ಲಬ್ನ ಅವರೆಲ್ಲರೂ ಕೂಡ ಈ ಕಾರ್ಯಕ್ರಮ ಆಯೋಜಿಸಿದ್ದಾರೆ.
ಅವರಿಗೆಲ್ಲ, ಇವ್ರಿಗೆ ಕೊಡು.
ಇವರ ಜೊತೆಯಲ್ಲಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು, ಸರ್ಕಾರಿ ಸಮುದಾಯ ಭವನ, ಸಮುದಾಯ ಆರೋಗ್ಯ ಕೇಂದ್ರ ಹಾಗೂ ಕಡ್ಲಿ IVF centre Davanagere ಇವರ ಎಲ್ಲರ ಸಹಯೋಗದೊಂದಿಗೆ ಈ ಕಾರ್ಯಕ್ರಮ ನೆರವೇರ್ತದೆ. ಈ ಕಾರ್ಯಕ್ರಮಕ್ಕೆ ನೆರವೇರಿಸಿಕೊಳ್ಳಲು ಆಗಮಿಸಿರುವ, ಅಧ್ಯಕ್ಷತೆ ವಹಿಸಿರುವ ನಮ್ಮ ನ್ಯಾಮತಿ ಆರೋಗ್ಯ ಕೇಂದ್ರ ಸಮುದಾಯ ಭವನದ ಆಡಳಿತಾಧಿಕಾರಿಯಾದ ಡಾಕ್ಟರ್ ರೇಣುಕಾನಂದ ಮೆಣಸಿನಕಾಯಿ ಇವರನ್ನು ಈ ಕಾರ್ಯಕ್ರಮಕ್ಕೆ ನಾವು ಆತ್ಮೀಯವಾಗಿ ಸ್ವಾಗತ.
ವಹಿಸಿರುವ ಮಲೆಬೆನ್ನೂರು ಲಯನ್ಸ್ ಕ್ಲಬ್ನ ಅಧ್ಯಕ್ಷರಾದ ಸಿಂಗಪ್ಪ ಸಿರಿಗೆರೆ ಇವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸಿದ್ದಾರೆ. ಸಿದ್ದೇಶ್ ಅವರು ಕೂಡ ಸ್ವಾಗತಿಸಿದ್ದಾರೆ. ಹಾಗೂ ಮಲೆಬೆನ್ನೂರು ಇವರನ್ನು ಕೂಡ ಆತ್ಮೀಯವಾಗಿ ಸ್ವಾಗತಿಸಿದ್ದಾರೆ. ಕೂಡ ಸ್ವಾಗತಿಸ್ತೀವಿ. ಹಾಗೂ ಈ ಕಾರ್ಯಕ್ರಮಕ್ಕೆ ಕೇಂದ್ರ ಬಿಂದು ಮೆಡಿಕಲ್ ಕಾಲೇಜ್ ದಾವಣಗೆರೆ ಇವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸ್ತಾರೆ. ಹಾಗೂ ನಮ್ಮ ನ್ಯಾಮತಿ ಇವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾರೆ. ರಘುಕುಮಾರ್ ಮಕ್ಕಳ ತಜ್ಞರು ಇವರನ್ನು ಕೂಡ ಆತ್ಮೀಯವಾಗಿ ಹಾಗೂ ಈ ಕಾರ್ಯಕ್ರಮದಲ್ಲಿ ಕೇಂದ್ರದ ARS committee ಸದಸ್ಯರಾದ ಗೀತಮ್ಮ ಇವರನ್ನು ಕೂಡ ಸ್ವಾಗತಿಸ್ತಾರೆ. ಪರಿಷತ್ತಿನ ಎಲ್ಲ ಪದಾಧಿಕಾರಿಗಳು, ಸದಸ್ಯರು ಎಲ್ಲರನ್ನೂ ಕೂಡ ಸ್ವಾಗತಿಸುತ್ತಿದ್ದೇವೆ. ಹಾಗೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಮಾಧ್ಯಮ ಮಿತ್ರರು ಅವರನ್ನು ಕೂಡ ಸ್ವಾಗತಿಸುತ್ತಿದ್ದೇವೆ. ಹಾಗೂ ಈ ಕಾರ್ಯಕ್ರಮಕ್ಕೆ ಸುತ್ತಮುತ್ತ ನ್ಯಾಮತಿಯ ಸುತ್ತಮುತ್ತಲಿನಿಂದ ಆಗಮಿಸಿರುವ ಎಲ್ಲ ಸಾರ್ವಜನಿಕರನ್ನು ಎಲ್ಲರನ್ನೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತಿದ್ದೇನೆ. ಈ ಅವಕಾಶಕ್ಕಾಗಿ ಧನ್ಯವಾದ.
ಇನ್ಫರ್ಟಿಲಿಟಿ ಅಥವಾ ಸಬ್ಫರ್ಟಿಲಿಟಿ ಸ್ವಲ್ಪ ಜಾಸ್ತಿ ಆಗ್ತಾ ಇದೆ.
ಸರ್. ಸರ್.
ಜಾಸ್ತಿ ಆಗೋದಕ್ಕೆ ಕಾರಣಗಳು ಒಂದು ಒತ್ತಡ ಇರ್ಬೋದು ಅಥವಾ ಫುಡ್ ಹ್ಯಾಬಿಟ್ಸ್ ಇರ್ಬೋದು, ಬೇರೆ ಬೇರೆ ಥರದಿಂದಲೂ ಬರೋ ಚಾನ್ಸಸ್ ಇರುತ್ತೆ. ಅದಕ್ಕೆ ART ಅಂತ, ಆರ್ಟಿಫಿಷಿಯಲ್ ರಿಪ್ರೊಡಕ್ಷನ್ ART ಅಂತ ಹೇಳ್ತೀವಿ ನಾವು, ರಿಪ್ರೊಡಕ್ಟಿವ್ ಟೆಕ್ನಿಕ್ಸ್. ಸೊ ಅದರೊಳಗಡೆ IVF, ICSI ಈ ಥರದ್ದೆಲ್ಲ ಇದೆ. ಮೇಡಮ್ ಬಂದಿದ್ದಾರೆ, ಅವರು ಇದನ್ನ ಜಾಸ್ತಿ ಜನ ಯೂಸ್ ಮಾಡಿಕೊಂಡು ಹೆಲ್ಪ್ ತಗೊಳ್ಳಿ ಅಂತ ನಾನು ಹೇಳ್ತೀನಿ.
ನಾನು ಎಲ್ಲಾ ಕಡೆ ತೋರಿಸಿದ್ದು, ಬೆಂಗಳೂರು, ಮಣಿಪಾಲ್ ಎಲ್ಲ ಕಡೆ ತೋರಿಸಿದ್ದು. ಲಾಸ್ಟ್ ಇದು ಟ್ರೀಟ್ಮೆಂಟ್ ತಗೊಂಡಿದ್ದು. ಇಲ್ಲಿ ಒಂದೇ ಸರಿಗೆ ಟ್ರೀಟ್ಮೆಂಟ್ ಸರಿಯಾಗಿದೆ ನನಗೆ.
ಮೇಡಮ್, ಯಾವ ಸುರುವನೇನಾ?
ಸುವರ್ಣ.
ಹೊನ್ನಾಳಿಯಲ್ಲಿ.
ಹೊನ್ನಾಳಿ ಕ್ಯಾಂಪ್ ಹಾಕಿದಂತೆ ಹೋಗಿದ್ದೆ ನಾನು. ಅದಕ್ಕೆ ಹೋಗಿದ್ದೆ, ಅಲ್ಲ ಹೇಳಿದ್ರು ಸಕ್ಸಸ್ ಮಾಡ್ಕೊಡ್ತೀನಿ ನಾನು, ಬರ್ತೀನಿ, ಏನು ಆಗಲ್ಲ ಓಡಾಡಿದ್ರು. ಒಂದೇ ಸರಿ ಸರಿಯಾಗಿದೆ.
Thank you.
ಒಬ್ಬರೇ ಅದನ್ನ ಅನುಭವಿಸ್ಬೇಡಿ ಕಷ್ಟನ ಅಂತ ಹೇಳಕ್ಕೆ ಅವರು ಆ ತರ ಬಂದಿದ್ದಾರೆ. 22 ವರ್ಷ ಆಯ್ತು.
ನಮ್ಮ ಮಲೆಬೆನ್ನೂರು ಲಯನ್ಸ್ ಕ್ಲಬ್ನವರು ಹಾಗೂ ಸಮುದಾಯ ಆಸ್ಪತ್ರೆ ಕೇಂದ್ರ ನಮ್ಮ ನಾಗರಾಜ್ ಅವರು ಸಹ ಫೋನ್ ಮಾಡಿ ಈ ರೀತಿ ಒಂದು ಕ್ಯಾಂಪನ್ನು ನಾವು ಮಾಡ್ತಾ ಇದ್ದೀವಿ, ನಿಮ್ಮ ಸಹಕಾರ ಬೇಕು. ಹಾಗಾಗಿ ನಾವು ನಮ್ಮ ಅವ್ರ ಜೊತೆ ಸೇರ್ಕೊಂಡು ಈ ಒಂದು ಕ್ಯಾಂಪನ್ನು ಆರಂಭ ಮಾಡಿದ್ದೀವಿ. ಎಲ್ಲರೂ ಒಂದು ಸದುಪಯೋಗ ಪಡ್ಕೊಬೇಕು ಅಂತ ಉದ್ದೇಶ ಅಷ್ಟೇ. ಈಗ ಕೆಲಸ ದುಡ್ಡಿರಲ್ಲ. ಆ ಒಂದು ಇದಕ್ಕೆ ಈ ಥರ ಒಂದು ಲಯನ್ಸ್ ಕ್ಲಬ್ಗಳು ಎಲ್ಲ ಸೇರಿಕೊಂಡು ನಮ್ಮ ಆಸ್ಪತ್ರೆ ಎಲ್ಲ ಸಿಬ್ಬಂದಿಗಳು ಒಂದು ಸಹಕಾರ ಕೊಟ್ಟಿದ್ದಾರೆ. ನೀವೆಲ್ಲ ಬಂದಿದ್ದೀರಾ, ಇದೊಂದು ಲಾಭ ಪಡ್ಕೊಳ್ರಿ. ಏನೇ ಇದ್ದು ಫೋನ್ ನಂಬರ್ ತಗೊಂಡೋಗಿ ಮೇಡಮ್ ಅಂತ ಕಾಂಟ್ಯಾಕ್ಟ್ ಮಾಡ್ಕೊಂಡು ಇದು ಮಾಡ್ತಾರೆ. ನಿಮ್ಮೆಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳಿ.
ಎಲ್ಲರೂ ನಿಮಗೆಲ್ಲ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ನಾನು ಡಾಕ್ಟರ್ ವರದಾ ಅಂತ, ದಾವಣಗೆರೆಯಿಂದ ಬಂದಿದ್ದೀನಿ. ಕಡ್ಲಿ IVF centre ಇಂದ ಬಂದಿದೆ. ಈಗ ನಮಗೆ ತಿಳಿದಂತೆ ಬಂಜೆತನ ಒಂದರಲ್ಲಿ 8 ಜನ ಮಹಿಳೆ, ಅಂದ್ರೆ 8 ಜನ ಕಪಲ್ಸ್ ಅಂತ ಹೇಳ್ತೀವಿ, ಗಂಡ ಹೆಂಡತಿ ಇದ್ರೆ ಅವರಲ್ಲಿ ಒಬ್ರರಲ್ಲಿ ಇದು ಕಾಣ್ತಾ ಇದೆ. ಸೊ ಇದು ಇಷ್ಟು ತುಂಬಾ ಕಾಮನ್ ಆಗಿದೆ. ಇದರಿಂದ ನಮಗೆ ಏನಂತಂದ್ರೆ, ಈಗ ನೀವು ಎಲ್ಲಾ ಟ್ರೀಟ್ಮೆಂಟಿಗೂ ನಿಮಗೆ ಬೆಂಗಳೂರಿಗೆ ಎಲ್ಲದಕ್ಕೂ ಹೋಗಂಗೆ ಆಗಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ದಾವಣಗೆರೆಯಲ್ಲೇ ಎಲ್ಲ ಚೆನ್ನಾಗಿದೆ, ಫೆಸಿಲಿಟೀಸ್ ಇದೆ, ಅದು ಕಡಿಮೆ ದರದಲ್ಲಿ ಆಗುತ್ತೆ. ಅದ್ರಲ್ಲೂ ಒಬ್ರೊಬ್ರಿಗೆ ನಾವು ಪೇಷಂಟ್ ಗ್ರೂಪ್ ಆಗಿ ಮಾಡ್ತೀವಿ. ಒಬ್ರು ಸಣ್ಣದಿಂದ ಇರ್ಬೋದು, ದೊಡ್ಡದಿಂದ ಇರ್ಬೋದು, ಅವ್ರವ್ರಿಗೆ ಒಬ್ರೊಬ್ರಿಗೆ ಒಂದೊಂದ್ ತರ ಟ್ರೀಟ್ಮೆಂಟ್ ಬೇಕಾಗಿರುತ್ತೆ. ಆ ಟ್ರೀಟ್ಮೆಂಟ್ ಇದು ART ಅಂತ ಅಂದ್ರೆ ನಮಗೆ ಏನಂತ ಅಂದ್ರೆ, ಈ ಯಾರು ಬಂಜೆತನದ, ಯಾಕಂದ್ರೆ ಅದೊಂಥರ ಶಾಪ ಅಂತ ಅನ್ಕೊಂಡಿರ್ತಾರೆ, ಎಲ್ಲರೂ ಮಾತಾಡ್ತಿರ್ತಾರೆ. ಬಂಜೆತನ ಅನ್ನೋದು ಅವ್ರ ಹೆಣ್ಮಕ್ಳಿಂದ ಅಷ್ಟೇ ಆಗೋದಿಲ್ಲ, ಗಂಡ್ಮಕ್ಳಿಂದನೂ ಇರುತ್ತದೆ, ನಾನಾ ಕಾರಣಗಳಿಂದ ಇರುತ್ತೆ. ಸೊ ಅವ್ರೊಬ್ರೇ ಕೊರಗಿ ನಮ್ಗೆ ಏನಂದ್ರೆ ಬಂದು ಹೇಳ್ಕೊಳಕ್ಕೂನು ಇಲ್ಲಿ ಸ್ವಲ್ಪ ತುಂಬಾ ಮುಜುಗರ ಮಾಡ್ಕೊಂತಾರೆ. ಯಾರು ಬಂದು ನನ್ಗೆ ಆಗಿಲ್ಲ ಅಂತಾನೂ ಹೇಳಲ್ಲ. ಸೊ ಹಂಗಾಗಿ ಒಬ್ರೇ ಅವ್ರವ್ರೇ ಅದನ್ನ ನೋವನ್ನ ಅನುಭವಿಸೋದಿಲ್ಲ. ಈಗ ಬಹಳ ಸೈನ್ಸ್ ಮುಂದುವರ್ದಿದೆ, ಅದನ್ನೆಲ್ಲ ಸದುಪಯೋಗ ಪಡ್ಕೊಂಡು ಒಳ್ಳೆ ಟ್ರೀಟ್ಮೆಂಟ್ ತಗೋಬೇಕು. ಆಮೇಲೆ ನಮ್ಮ ಹಾಸ್ಪಿಟಲ್ ಅಲ್ಲಿ ಅದು ಮಿಷಿನ್ ಏನಿದೆ ಅಂತ ಅಂದ್ರೆ, ಕರ್ನಾಟಕದಲ್ಲಿ ಇಡೀ 2 ಅಥವಾ 3 ಮಿಷಿನ್ಸ್ ಇದೆ. ಅದೇ ಆ ನಮ್ಮ ಮಿಷಿನ್ ಅದನ್ನ ನಮಗೆ ಏನಂದ್ರೆ ಹೆಂಗೆ ಅಂದ್ರೆ ಹೊರಗಡೆ ಹೆಂಗೆ ನಿಮ್ಮ ಗರ್ಭ ಇರುತ್ತಲ್ಲ ಆ ತರದ್ದು ಮಿಷಿನ್ಸ್ ಇರುತ್ತೆ. ಆ ತರ ಮಿಷಿನ್ಗಳು ನಿಮಗೆ ಬೇರೆ ಕರ್ನಾಟಕದಲ್ಲಿ ಇರೋದೇ 3 ಮಿಷಿನ್, ಅದ್ರಲ್ಲಿ ನಮ್ದು ಒಂದು ಮಿಷಿನ್ ಆಗಿದೆ. ಸೊ ಆ ಮಿಷಿನ್ ಅಲ್ಲಿ ನಮಗೆ ಏನಂತಂದ್ರೆ, ಅದ್ರಲ್ಲಿ ನಾವು ಚೆನ್ನಾಗೆ ನಮಗೆ ಏನಂತಂದ್ರೆ ಚೆನ್ನಾಗೆ ಬೆಳೆಯುತ್ತೆ. ನಿಮ್ಗೆ ಹೆಂಗೆ ಗರ್ಭ ನಾವು ಒಳಗಿಂದ ಇರುತ್ತಲ್ಲ ಆ ತರದ್ದೆಲ್ಲ ಇದೆ. ಸೊ ಹಾಗಾಗಿ ಅವನ್ನೆಲ್ಲದನ್ನು ನೀವೆಲ್ಲ ಸದುಪಯೋಗ ಪಡಿಸ್ಕೋಬೇಕು. ಒಬ್ರೊಬ್ರೇ ಅದನ್ನ ನುಂಗ್ಕೋಬಾರ್ದು, ಅದು ಮಾನಸಿಕ ಒತ್ತಡಗಳೆಲ್ಲ ಹಾಕ್ಬಾರ್ದು. ಬೇರೆ ಯಾರೋ ಬಂದ್ರೆ ಶಾಪ ಅಂತ ಅದನ್ನೆಲ್ಲ ಶಾಪ ಅನ್ಕೊಂಡು ಮನೆಗೆ ಕೂರ್ಬಾರ್ದು. ಧೈರ್ಯವಾಗಿ ಇದು ಹೇಳಿದಲ್ಲ, 8 ಜನ ಗಂಡ ಹೆಂಡತಿ ಇದ್ರೆ ಒಬ್ರಿಗೆ ಈ ಕಾಯಿಲೆ ಇರುತ್ತೆ. ಸೊ ಹಾಗಾಗಿ ಈಗ ಹೆಂಗೆ ಶುಗರು BP ಇರುತ್ತೆ, ಹೆಂಗ್ ಬಂದು ನಮಗೆ ಇದು ಆಗಿಲ್ಲ ಅಂತ ನಮಗೆ ಶುಗರ್ ಇದೆ BP ಇದೆ ಅಂತ ಬಂದು ಹೇಳ್ತೀರೋ, ಇದನ್ನು ನೀವು ಬಂದು ಕರೆಕ್ಟ್ ಆಗಿ ಅಪ್ರೋಚ್ ಮಾಡ್ಬೇಕು. ಬಂದ್ ಹೇಳ್ಬೇಕು ನಮಗೆ ಹಿಂಗಾಗಿಲ್ಲ. ಒಂದು ವರ್ಷ ಮದುವೆ ಆಗಿ ಒಂದೇ ಒಂದ್ ವರ್ಷ ಕಾಯ್ಬೇಕು. ಅದಾದ್ಮೇಲೆ ಒಂದ್ ವರ್ಷ ಆಗಿಲ್ಲ ಅಂದ್ರೆ ನೀವು ಆದಷ್ಟು ಬೇಗ ಬಂದು ಡಾಕ್ಟ್ರಿಗೆ ಭೇಟಿ ಆಗ್ಬೇಕು.
ಯಾಕಂದ್ರೆ ಇದು ಒಂದೇ ದಿವಸಕ್ಕೆ ಆಗೋ ಟ್ರೀಟ್ಮೆಂಟ್ ಅಲ್ಲ. ನೀವ್ ಹೆಂಗೆ ಗಿಡ ಬೆಳೀತಿರೋಲ್ಲ, ಅದೇ ತರ ಇದು. ಏನಂತಂದ್ರೆ ನಾವ್ ಇದೇ ಟೈಮಿಗೆ ಹಾಕ್ಬೇಕು, ಒಂದ್ ವರ್ಷ ಕಾಯ್ಬೇಕು, ಫಲ ಕೊಡ್ಬೇಕು, ಆ ತರ ಎಲ್ಲ ಇರುತ್ತೆ. ಮಾಡ್ದಲ್ಲಿ ಜಲ್ದಿ ಬಂದಲ್ಲಿ ನಮಗೆ ಈ ಟ್ರೀಟ್ಮೆಂಟ್ಗಳು ಸಣ್ಣ ಸಣ್ಣ ಟ್ರೀಟ್ಮೆಂಟ್ ಅಲ್ಲೇ ಆಗೋಗುತ್ತೆ, ನಿಮಗೆ ದೊಡ್ಡ ಟ್ರೀಟ್ಮೆಂಟ್ ಬೇಕಾಗಲ್ಲ. ಸೊ ಮದುವೆ ಆಗಿ ಒಂದು ವರ್ಷದಲ್ಲಿ ನೀವು ಆಗಿಲ್ಲ ಅಂತ ಅಂದ್ರೆ ಗಂಡ ಹೆಂಡತಿ ಬಂದು ಡಾಕ್ಟ್ರಿಗೆ ತೋರಿಸ್ಕೋಬೇಕು. ಈಗ ಇನ್ಫರ್ಟಿಲಿಟಿ ಹೇಳಿದೆ, ಎಂಟರಲ್ಲಿ ಎಂಟು ಜನದಲ್ಲಿ ಒಬ್ರಿದಿದೆ ಈಗ. ಹಂಗಾಗಿ ಡಯಾಬಿಟಿಕ್ನು ಅಷ್ಟೇ, ಅಷ್ಟು ಕಾಮನ್ ಇದೆ. ಸೊ ಹಾಗಾಗಿ ನೀವು ಹೆಂಗೆ ಡಯಾಬಿಟಿಕ್, ನಮಗೆ ಶುಗರ್ ಇದೆ, BP ಇದೆ ಅಂತ ಹೇಳಿ ಬಂದು ತೋರಿಸ್ತಾರೋ, ಅದೇ ರೀತಿ ನಮಗೆ ಮಕ್ಕಳಾಗಿಲ್ಲ ಅಂತ ಹೇಳಿ ಬಂದು ತೋರಿಸ್ಬೇಕು. ಅದಕ್ಕೆ ಆದ ಒಬ್ರೊಬ್ರಿಗೆ ಒಂದೊಂದಿರುತ್ತೆ. ಒಬ್ರೊಬ್ರಿಗೆ ಗಂಡ್ ಮಕ್ಳಿಗೂ ಅಷ್ಟೇ ಇರುತ್ತೆ. ಅವರು ನಮಗೆ ಹಿಂಜರಿಗೆ ನಮಗೆ ಹೇಳಿಲ್ಲ ಅಂದ್ರೆ ಬಹಳ ಕಷ್ಟ ಆಗುತ್ತೆ. ಟ್ರೀಟ್ಮೆಂಟ್ ನ ನೀವು ಅವಾಯ್ಡ್ ಮಾಡ್ಬೋದು. ಆಮೇಲೆ ಇದೆಲ್ಲ ಟ್ರೀಟ್ಮೆಂಟ್ ಎಷ್ಟೊಂದ್ ಜನ ನಮಗೆ ಏನಂದ್ರೆ ಈ ಕ್ಯಾಂಪ್ ಮೂಲಕನಾದ್ರೂ ನಿಮ್ಗೆಲ್ಲರಿಗೂ ಇದು ತಿಳಿಲಿ, ಟ್ರೀಟ್ಮೆಂಟ್ ಇದಾವೆ. ನೀವು ಎಲ್ಲಾ ಟ್ರೀಟ್ಮೆಂಟಿಗೂ ಬೆಂಗಳೂರಿಗೆ ದೊಡ್ಡ ಇದಕ್ಕೆ ಹೋಗಬೇಕಾಗಿಲ್ಲ. ಇಲ್ಲೇ ಇವಾಗ ಎಲ್ಲಾ ಕಡೆ ಇದೆ. ಸೊ ಅವ್ರು ಬಂದು ಅಪ್ರೋಚ್ ಮಾಡ್ಲಿ. ಈಗ ESI hospital scheme ಇದ್ದವರಿಗೆ ನಿಮಗೆ ಆಲ್ಮೋಸ್ಟ್ ತುಂಬಾ ಕಡಿಮೆ ಆಗುತ್ತೆ. ಏನ್ರಿ, ESI hospital scheme ಇದ್ದವರಿಗೆ ಆಲ್ಮೋಸ್ಟ್ ಫ್ರೀ ಆಗಿ ಆಗುತ್ತೆ ಬಂಜೆತನದ್ದು ಟ್ರೀಟ್ಮೆಂಟು. ಅದೆಲ್ಲದೂ ನಿಮಗೆ ಗೊತ್ತಿರಲಿ. ಆಮೇಲೆ ಶಸ್ತ್ರಚಿಕಿತ್ಸೆಗಳು, ಯಶಸ್ವಿನಿ ಕಾರ್ಡು, ಧರ್ಮಸ್ಥಳ ಕಾರ್ಡು, ಅವೆಲ್ಲ ಕಾರ್ಡ್ಸ್ ಇದ್ರೆ ಎಲ್ಲ ಶಸ್ತ್ರಚಿಕಿತ್ಸೆಗಳು ಫ್ರೀ ಆಗುತ್ತೆ. ಇವನ್ನೆಲ್ಲ ಸದುಪಯೋಗ ಪಡ್ಕೊಳ್ಳಿ. ಇದೆಲ್ಲದೂ ನಿಮಗೆಲ್ಲ ಮಾಹಿತಿ ಇರ್ಲಿ ಅಂತ ಹೇಳಿ ನಮ್ಮ ಈ ದಾವಣಗೆರೆಯಿಂದ ನಾನು ಇಲ್ಲಿಗೆ ತನಕ ಬಂದು ನಿಮ್ಮೆಲ್ಲರಿಗೂ ಉದ್ದೇಶಿಸಿ ನಾನು ಇವಾಗ ಇದನ್ನ ಮಾತಾಡ್ತಾ ಇದ್ದೀನಿ. ಇದೆಲ್ಲ ಉಪಯೋಗ ಪಡ್ಕೊಂಡು ನಿಮಗೆ ಮಕ್ಕಳು ಜಲ್ದಿ ಆಗತ್ತೆ, ನಾವು ಬಹಳನೇ ಹೆಲ್ಪ್ ಮಾಡ್ತೀವಿ. ಇದೇ ರೀತಿ ನಮ್ಮ ಹೊನ್ನಾಳಿಯಲ್ಲಿ ಕ್ಯಾಂಪ್ ಮಾಡಿದ್ವಿ. ಅವರು ನಮ್ಮ ಸುಧಾಮಾರು ಈಗ ಬರ್ಲಿ, ನಾವು ಕರೆದ್ವಿ ಅಂತ ಹೇಳಿ ಬಂದಿದ್ದಾರೆ. ಕ್ಯಾಂಪ್ ಮಾಡಿದ್ವಿ ನಾವು ಹೊನ್ನಾಳಿಯಲ್ಲಿ. ಅವ್ರು ಹೊನ್ನಾಳಿಯಲ್ಲಿ ಇವ್ರು ನಮ್ಮ ರೋಟರಿಯವರ ಹೆಲ್ಪ್ ಮುಖಾಂತರನೇ, ಲಯನ್ಸ್ ಮುಖಾಂತರನೇ ನಾವು ಎಲ್ಲ ಇದು ಮಾಡ್ಕೊಂಡು ನಾವು ಹೆಲ್ಪ್ ಮಾಡ್ತೀವಿ.
ಲಯನ್ಸ್, ಲಯನ್ಸ್.
ಇವರು 44 ಇಯರ್ಸ್, 44 ವರ್ಷ, ಬೆಂಗಳೂರು ಅಲ್ಲಿ ಹೋಗಿ ಟ್ರೀಟ್ಮೆಂಟ್ ತಗೊಂಡಿದ್ರು. ಎಲ್ಲಾ ಕಡೆ ಟ್ರೀಟ್ಮೆಂಟ್ ಮಾಡಿದ್ರು. ಈಗ ಅವರ ಪ್ರೆಗ್ನೆನ್ಸಿ ಆಗಿದ್ದಾರೆ. ಸೊ ಈ ರೀತಿಯಾಗಿ ಇದನ್ನೆಲ್ಲ ಉಪಯೋಗಿಸ್ಕೊಂಡು ನೀವು ಮಾಡ್ಕೊಳ್ಳಿ. ಎಲ್ಲರ ಮಾತುಗಳಿಗೆ ಏನಂತಂದ್ರೆ ಶಾಪನ ಅನುಭವಿಸ್ಬೇಡಿ, ಒಬ್ರೊಬ್ರೆ ಅನುಭವಿಸ್ಬೇಡಿ, ಮಕ್ಳು ಆಗುತ್ತೆ ಅಂತ ಹೇಳಕ್ಕೆ ನಾವು ಇಷ್ಟ.
ಅಲ್ಲ.